Hanumanthu ಅವನೇ 100% ಅವನೇ ಗೆಲ್ಲಬೇಕು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ, ನಮಗೆಲ್ಲರಿಗೂ ಅವನಿಷ್ಟ. ಅವ್ನು ಬಿಟ್ಟು ಅಂದರೆ ರಜತ್, ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು.
Hanumanthu Hanumanthu ಆಗ್ಬೇಕು.
ಯಾಕೆ ವಿನ್ ಆಗ್ಬೇಕು?
ಅವನು ಚೆನ್ನಾಗೆಲ್ಲ ಇದು ಮಾಡ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಎಲ್ಲರಿಗೂ ಎಲ್ಲ ಸೈಲೆಂಟು, ಸೈಲೆಂಟ್ ಇದ್ದೇನೆ ಚೆನ್ನಾಗಿ ಆಟ ಆಡ್ತಾನೆ.
ನಮಗೆ hanumantha ವಿನ್ ಆಗಬೇಕು, ಚೆನ್ನಾಗಿ ಆಡ್ತಾ ಇದ್ದಾರೆ ಅವರು.
hanumantha ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಅವನು ವಿನ್ ಆಗಬೇಕು.
ಈ ಸಾರಿ hanumantha ವಿನ್ ಆಗಬೇಕು.
ಯಾಕೆ?
hanumantha ಚೆನ್ನಾಗಿ ಆಡ್ತಾನೆ, ತುಂಬ ಬಡವನಿದ್ದಾನೆ. ಆಮೇಲೆ ಏನಂದರೆ ಅನುಕೂಲ ಆಗುತ್ತೆ ಅವನಿಗೆ, ಬಡವ್ರನ್ನ ಬೆಳೆಸಬೇಕು.
Hanumanthu ಅವ್ನು ಚೆನ್ನಾಗಿ ಆಟ ಆಡ್ತಾನೆ ನಿಯತ್ತಾಗಿ.
ಯಾಕೆ?
ನಮ್ಗೆ ಹನುಮಂತರು ವಿನ್ ಆಗಬೇಕು, ಸೆಕೆಂಡ್ ಮಂಜು ಬರಬೇಕು, ಥರ್ಡು ಮೋಕ್ಷಿತರು ಬರಬೇಕು.
ನಮ್ಮ Hanumanthu ವಿನ್ ಆಗಬೇಕು. ಯಾಕೆಂದರೆ ಮುಗ್ಧ ಸ್ವಭಾವದ ಹುಡುಗ ಅವನು, ಬಡತನದಿಂದ ಬಂದವನು, ಜೀವನದಲ್ಲಿ ಭಾಳ ಕಷ್ಟಪಟ್ಟಿದ್ದಾನೆ. ಅಲ್ಲಿ ಬಿಗ್ ಬಾಸಲ್ಲಿರ್ತಕ್ಕಂಥ ಈಗ ಅವನು ರಂಜಿತ್ತು ಮತ್ತು ಮೋಕ್ಷಿತ, ಉಗ್ರ ಮಂಜು, ಮತ್ತು ಇನ್ನೊಬ್ಬ ತ್ರಿವಿಕ್ರಮು ಮತ್ತು ರಂಜಿತ್ ಇದ್ದಾರಲ್ಲ, ಇವರಿಬ್ಬರು ರಾಜಕೀಯ ಮಾಡಿ ಅವನ ಜೀವನದ ವಿಚಾರಗಳನ್ನೆಲ್ಲ ಪ್ರಸ್ತಾಪ ಮಾಡ್ತಾರೆ. ಅದು ಸರಿಯಲ್ಲ. ಬಿಗ್ ಬಾಸಲ್ಲಿ ಯಾವತ್ತೂ ಅವನ ಆಟದಿಂದ ಅವನು ಗೆಲ್ತಾ ಇದ್ದಾನೆ. ಅವನಿಗೆ ನಿಜವಾಗ್ಲೂ ಕರ್ನಾಟಕದ ಜನತೆ ಹಾಗೂ ಹೊರಗಡೆ ದೇಶದಲ್ಲಿರೋರು ಸುಧಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವನು ವಿನ್ ಆಗಲಿ ಅಂತ ನಾನು ಶುಭಾಶಯ ಕೋರ್ತೀನಿ.
ನಮಗೆ ಮಂಜೂರು ವಿನ್ ಆಗ್ಬೇಕು ಮೇಡಮ್.
ಯಾಕೆ?
ಅವರು ಪಾಪ ತುಂಬ ಸ್ಟ್ರಗಲ್ ಮಾಡಿದ್ದಾರೆ, ಅವರು ವಿನ್ ಆಗಬೇಕು ಅಂತ ಆಸೆ ಇದೆ.
ಭವ್ಯಗೌಡ.
ಯಾಕೆ?
ಅವರು ಎಲ್ಲ ಟಾಸ್ಕಲ್ಲೂ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದಕ್ಕೆ.
ರಜತ್ ವಿನ್ ಆಗಬೇಕು.
ಯಾಕೆ?
ಯಾಕೆಂದರೆ ಅವ್ರ ಮಾತು ಹೊರಟಿರ್ಬೋದು, ಬಟ್ ಅವ್ರು ಹೇಳ್ತಿರೋದು ಕರೆಕ್ಟ್ ಇದೆ. ನಾಟಕ ಮಾಡಿ ಬದುಕಬಾರ್ದು. ಯಾಕಂದರೆ ಚಾಕು ಹಾಕ್ತೀನಿ ಅಂದರೆ ಮುಂದಿಂದನೇ ಹಾಕಬೇಕು, ಮುಂದಿನ ಚೆನ್ನಾಗಿ ಮಾತಾಡಿ ಹಿಂದಿನ ಚಾಕು ಹಾಕ್ತೀನಿ ಪ್ರಯತ್ನ ಇದೆ.
ಇದರಲ್ಲಿ ನಮಗೆ Hanumanthu
Hanumanthu ಮೇಡಮ್ ಒಳ್ಳೆ ಆಟ ಆಡಿದ್ದಾರೆ
ಅವರು. ಬಡವರು, ಹಂಗಾಗಿ ಎಲ್ಲ ಬಡವರು ಮುಂದಕ್ಕೆ ಬರಬೇಕು ಅನ್ನೋದೇ ನಮ್ಮ ಆಸೆ.
ಮೇಲೆ ಯಾರ್ಯಾರು ಇರಬೇಕು? ಸುದೀಪ್ ಸರ್ ಕೈಯಲ್ಲಿ ಎರಡು ಕೈಗಳು ಯಾರ್ದಾರ್ದು ಇರುತ್ತೆ ನಿಮ್ಮ ಪ್ರಕಾರ?
Hanumanthu ಆ್ಯಂಡ್ ಮಂಜು.
ನಿಮ್ಮ ಪ್ರಕಾರ?
ಮಂಜು, Hanumanthu.
Hanumanthu.
ತ್ರಿವಿಕ್ರಮು ಇತ್ತು hanumantha ಮೇಡಮ್ ಇಬ್ಬರೇ.